ಶಿವಮೊಗ್ಗ ಜಿಲ್ಲೆ ಸಾಗರದ ಸರ್ಕಾರಿ ಉರ್ದು ಪ್ರೌಢಶಾಲೆಯ ಡಾ.ಎ.ಪಿ.ಜೆ. ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಖ್ಯಾತ ಇತಿಹಾಸ ಸಂಶೋಧಕರಾದ ಡಾ.ಕೆಳದಿಯ ಗುಂಡಾ ಜೋಯಿಸ್ ಅವರಿಗೆ ನುಡಿನಮನ ಹಾಗೂ ಜೂನ್ 11ರಂದು ಶಿವಮೊಗ್ಗದಲ್ಲಿ ನಡೆಯುವ ರಾಜ್ಯಮಟ್ಟದ 19ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಸಾಗರ ತಾಲೂಕಿನ ಶರಾವತಿಯ ಹಿನ್ನೀರಿನ ಪ್ರದೇಶದ ಮಾನ್ವಿ ಕರೂರ್ ಅವರನ್ನು ಸ್ವಾಗತಿಸುವ ಕಾರ್ಯಕ್ರಮ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಶಿವಮೊಗ್ಗ ಕಸಾಪ ಜಿಲ್ಲಾ ಅಧ್ಯಕ್ಷರಾದ ಡಿ. ಮಂಜುನಾಥ್ ಮಾತನಾಡುತ್ತಾ, ಸಾಗರದಲ್ಲಿ ಸಾಹಿತ್ಯದ ಪ್ರತಿಭೆಗಳು ಸಾಗರದಷ್ಟಿದ್ದಾರೆ. ಗುಂಡಾ ಜೋಯಿಸ್ ಅವರ ಸಂಶೋಧನಾ ಕಾರ್ಯ ಜಗತ್ತಿಗೆ ಮಾದರಿಯಾಗಿದೆ ಎಂದು ತಿಳಿಸಿದರು.
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಸ್ವಾಗತ ಮಾಡೋದರ ಜೊತೆಗೆ ಅತ್ಯಂತ ಹಿರಿಯರಾದಂತಹ ಗುಂಡಾ ಜೋಯಿಸ್ರವರನ್ನು ನಾವು ಸ್ಮರಿಸಿಕೊಳ್ಳುವಂತಹ ಸಂದರ್ಭ. ಗುಂಡಾ ಜೋಯಿಸ್ರವರನ್ನು ಸಮ್ಮೇಳನ ಅಧ್ಯಕ್ಷರು ಆಯ್ಕೆ ಮಾಡಬೇಕು ಅಂತೇಳಿ ವಿಚಾರ ಸಭೆಯಲ್ಲಿ ಚರ್ಚೆ ಆದಾಗ ನಮ್ಗೆ ಆಶ್ಚರ್ಯ. ಯಾಕೆಂದರೆ 92 ವರ್ಷನೇ ನಾವು ಆವಾಗ 94 ಸಮ್ಮೇಳನ ಮಾಡುವಾಗ 92 ವರ್ಷ ಆಗಿದೆ. ಆದರೂ ಕೂಡ ಜಿಲ್ಲಾ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡೋದಕ್ಕೆ ಯಾಕೆ ಅವರನ್ನು ಪರಿಗಣಿಸಿಲ್ಲ ಅನ್ನುವಂಥದ್ದು ಒಂದು ದೊಡ್ಡ ಚರ್ಚೆ ನಡೀತು. ಆದರೆ ಅವರನ್ನು ಸಮ್ಮೇಳನ ಅಧ್ಯಕ್ಷರಾಗಿ ಘೋಷಣೆ ಆದ ನಂತರದಲ್ಲಿ ಇಡೀ ನಾಡಿನಾದ್ಯಂತ ಬಂದಂತಹ ಪ್ರತಿಕ್ರಿಯೆ ಇತ್ತಲ್ಲ, ಅದು ಬಹುಶಃ ಹಿತ್ತಲ ಗಿಡ ಮದ್ದಲ್ಲ ಅಂತಾರಲ್ಲ, ಹಾಗೆ ನಮಗೆ ಅವರು ಅಷ್ಟು ದೊಡ್ಡ ಸಾಧನೆ ಮಾಡಿದ್ರು ಕೂಡ ನಾವು ಅವರನ್ನು ಗುರುತಿಸುವಲ್ಲಿ ವಿಫಲರಾಗಿರೋದನ್ನು ನಾವು ಎಲ್ಲರೂ ಕೂಡ ಒಪ್ಕೊಳ್ಬೇಕಾದಂಥ ಸಂದರ್ಭ. ಆ ಸಮ್ಮೇಳನದ ಅಧ್ಯಕ್ಷರನ್ನ ಆಯ್ಕೆ ಮಾಡಿದ ನಂತರದಲ್ಲಿ ಸಮ್ಮೇಳನ ಮೆರವಣಿಗೆಯ ಜೊತೆಯಲ್ಲಿ ಕನ್ನಡ ಶಾಲೆಗೆ ಹೋಗಿ ಕನ್ನಡ ಪುಸ್ತಕವನ್ನು ಮಕ್ಕಳಿಗೆ ವಿತರಿಸುವುದರ ಮೂಲಕ ಒಂದು ಹೊಸ ಸಂದೇಶವನ್ನು ನೀಡಬೇಕು ಮತ್ತು ಶಾಲೆಗಳಲ್ಲಿ ಮಕ್ಕಳಿಗೆ ಸಾಹಿತ್ಯದ ಅಭಿರುಚಿಯನ್ನು ಮೂಡಿಸುವಂಥ ಕೆಲಸದ ಕಡೆ ಹೆಚ್ಚು ಒತ್ತನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಮತ್ತು ಕನ್ನಡ ಶಾಲೆಗಳನ್ನು ಉಳಿಸ್ಕೋಬೇಕು ಅಂತ. ಯಾಕಂದರೆ ಆವಾಗ ಅದಾಗಲೇ ಶಿವಮೊಗ್ಗ ಜಿಲ್ಲೆಯಲ್ಲಿ ಸುಮಾರು 300ಕ್ಕೂ ಹೆಚ್ಚು ಕನ್ನಡ ಶಾಲೆಗಳು ಮುಚ್ಚಲ್ಪಟ್ಟಿದ್ದು, ಅದರ ಬಗ್ಗೆ ನಾವು ಪ್ರತಿಭಟನೆ ಆಗಿ ಸರ್ಕಾರಕ್ಕೆ ಮತ್ತು ಜಿಲ್ಲಾ ಆಡಳಿತಕ್ಕೆ ಕೊಟ್ಟಂಥ ದೂರು ಅವೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಎಲ್ಲರ ಮನದಲ್ಲಿ.
ರಾಜ್ಯಮಟ್ಟದ 19ನೇ ಮಕ್ಕಳ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷೆಯಾದ ಮಾನ್ವಿ ಕರೂರ್ ಮಾತನಾಡಿದ್ದು ಹೀಗೆ.
ವೇದಿಕೆ ಮೇಲಿರುವ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಅಧ್ಯಕ್ಷರಾದ ಡಿ ಮಂಜುನಾಥ್ ಅವರೇ, ಇಲ್ಲಿ ಸೇರಿರುವ ಎಲ್ಲ ಗಣ್ಯರೇ, ಆತ್ಮೀಯರೇ, ಬಹಳ ಸಂತೋಷವಾಗ್ತಾ ಇದೆ. ಸಂತೋಷವಾದಾಗ ಮಾತು ಮೌನವಾಗತ್ತಂತ ಹೇಳಿ ಕೇಳಿದ್ದೆ. ಇವಾಗ ನನಗೂ ಅದೇ ಥರ ಆಗ್ತಾ ಇದೆ. ಸಾಗರದ ನೆಲ ಸಾಹಿತ್ಯದ ಬೀಡು. ಹಿರಿಯ ಸಾಹಿತಿಗಳಾದ ನಾ ಡಿಸೋಜ, ಜಿ.ಎಸ್. ಭಟ್ರು, ವಿ ಗಣೇಶ್, ಶ್ರೀನಿವಾಸ್ ಉಡುಪ ಇವರಂತಹ ಮಹಾನ್ ವ್ಯಕ್ತಿಗಳ ಸಾಹಿತ್ಯ ಪ್ರಪಂಚ ಸಾಗರದಲ್ಲಿದೆ. ಈ ಪರಿಧಿಯಲ್ಲಿ ನಾನಿನ್ನು ಬಹಳ ಚಿಕ್ಕವಳು, ಆದರೆ ಬಹಳ ದೊಡ್ಡ ಜವಾಬ್ದಾರಿ ನನ್ನ ಮೇಲೆ ಏರಿಸಿದ್ದೀರಿ. ನನ್ನ ಈ ಪಯಣಕ್ಕೆ ಬೆಂಬಲಿಗರಾಗಿ ನಿಂತ ವಿ.ಟಿ. ಸ್ವಾಮಿ, ಸತ್ಯನಾರಾಯಣ ಶ್ರೀಗಂಟೆ, ಕಸ್ತೂರಿ ಸಾಗರ್, ಉಮೇಶ್ ಹಿರೇನೆಲ್ಲೂರು, ಜಿ ನಾಗೇಶ್, ಬಸವರಾಜ್ ಇವರೆಲ್ಲರಿಗೂ ನಾನು ಋಣಿಯಾಗಿರ್ತೇನೆ. ಈ ಅಧ್ಯಕ್ಷೀಯ ಸ್ಥಾನ ಸಾಗರಕ್ಕೆ, ನನ್ನೂರಾದ ಹಿನ್ನೀರಿಗೆ, ಮುಳುಗಡೆಯ ಜನತೆಗೆ ಸಿಕ್ಕ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. 11ನೇ ತಾರೀಕು ರಾಜ್ಯ ಮಕ್ಕಳ ಸಾಹಿತ್ಯ ಸಮ್ಮೇಳನ ಶಿವಮೊಗ್ಗದಲ್ಲಿ ನಡೀತಾ ಇದೆ. ತಾವೆಲ್ಲರೂ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕರಿಸಬೇಕಂತ ಹೇಳಿ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಸಾಪ ತಾಲೂಕು ಅಧ್ಯಕ್ಷರಾದ ವಿ.ಟಿ. ಸ್ವಾಮಿ ಮಾತನಾಡಿ,
ಸಲ್ಲಿಸ್ತಾ ಇದ್ವಿ. ಯಾಕಂದರೆ ಅವರು ಅವರ ವಿಚಾರಗಳನ್ನು ಹೇಳಲಿಕ್ಕೆ ಸಮಯ ಸಾಕಾಗೋದಿಲ್ಲ. 15ನೇ ತಾರೀಕು ವರದಾಮೂಲದಲ್ಲಿ ಸಹ ವಿಶೇಷ ಕಾರ್ಯಕ್ರಮ ಇರುತ್ತೆ. ಅವರ ಕುರಿತಾದ ಪುಸ್ತಕ ಬಿಡುಗಡೆ ಸಹ ಇರುತ್ತೆ. ಸೊ ದಯಮಾಡಿ ಆ ದಿನ ವರದಾಮೂಲಕ್ಕೆ ಬನ್ನಿ ಅಂತೇಳಿ ಒಂದು ಸಂದೇಶವನ್ನು ಕಳಿಸ್ತೀನಿ. ಆದಷ್ಟು ಜನ ವರದಾಮೂಲಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ರಿ ಅಂತೇಳಿ ವಿನಂತಿಸ್ಕೊಳ್ತಾ, ಇವತ್ತಿನ ಕಾರ್ಯಕ್ರಮ ಎರಡು ಹಂತದಲ್ಲಿ ನಡೀತಾ ಇದೆ. ಒಂದು ಗುಂಡಾ ಜೋಯಿಸರ ನಮನ, ಮತ್ತೊಂದು ಹಿರಿಯ ನಮ್ಮ ಸಾಹಿತಿಗಳು ಮಾನ್ವಿ ಕರೂರು ಅವರನ್ನು ಸಮ್ಮೇಳನದ ಅಧ್ಯಕ್ಷರಾಗಿ ಸ್ವಾಗತ ಮಾಡುವಂಥ ಒಂದು ಸಂಭ್ರಮದಲ್ಲಿ ನಾವೆಲ್ಲ ಇದ್ದೀವಿ. ಸಾಹಿತ್ಯ ಅಂದರೆ ಒಂದು ರೀತಿಯ ಸಾಗರಕ್ಕೆ ವಿಶೇಷವಾದ ಸ್ಥಾನಮಾನ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಮಕ್ಕಳ ಸಮ್ಮೇಳನ ಇರ್ಬೋದು, ಹಿರಿಯರ ಸಮ್ಮೇಳನ ಇರ್ಬೋದು, ಯಾವುದೇ ಸಮ್ಮೇಳನ ಆಗಲಿ ಅತಿ ಹೆಚ್ಚು ಸ್ಥಾನಗಳನ್ನು ಸಿಕ್ಕಿರೋದು ಸಾಗರ ತಾಲೂಕಿಗೆ. ಅದು ಡಿ ಮಂಜುನಾಥ್ ಅವರ ಅಧ್ಯಕ್ಷರಾದ್ಮೇಲೆ ಹೆಚ್ಚು ಹೆಚ್ಚು ಒಲವನ್ನು ಕೊಟ್ಟು ಸಾಗರದ ಪ್ರತಿಭಾವಂತರನ್ನು ಆಯ್ಕೆ ಮಾಡುವಂಥ ಕೆಲಸವನ್ನು ಇವತ್ತು ಆಗ್ತಾ ಇದೆ. ಅದಕ್ಕಾಗಿ ನಾವು ಸಾಗರದ ವತಿಯಿಂದ ಡಿ ಮಂಜುನಾಥ್ ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳಾದ ವಿ. ಗಣೇಶ್, ಶಿಕಾರಿಪುರ ಕಸಾಪ ಅಧ್ಯಕ್ಷ ಎಚ್.ಎಸ್. ರಘು, ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷೆ ಕಸ್ತೂರಿ ಸಾಗರ್ ಹಾಗೂ ಜಿ. ನಾಗೇಶ್, ನಾರಾಯಣಮೂರ್ತಿ ಕಾನುಗೋಡು, ಉಮೇಶ್ ಹಿರೇನಲ್ಲೂರು, ಬಸವರಾಜ್ ಎಸ್, ಪರಮೇಶ್ವರ್ ಕರೂರು ಹಾಗೂ ಆನಂದಪುರ ಹೋಬಳಿ ಘಟಕ ಅಧ್ಯಕ್ಷರಾದ ರವಿಕುಮಾರ್ ಬಿಡಿ, ವೆಂಕಟೇಶ್ ಚಂದಳ್ಳಿ ಹಾಗೂ ಇನ್ನಿತರರು ಹಾಜರಿದ್ದರು.